ಹಾ ನಿಮ್ ಬ್ಯಾಚ್ ಹಿಂಗೆ ಅದ?
ಹಾಂ ಒಂದು ಆಮೇಲೆ ಆ?
ನಿಮ್ ಬ್ಯಾಚ್ ಸರಿ ಅದ ಸೇಮ್ ಅಲ್ಲೇ ನೋಡ್ತೀರಿ ಆ ಕಡೆ ಇವ್ರು ಇವ್ರು ಬಂದು ಬ್ಲಡ್ ಟೆಸ್ಟ್ ಮಾಡಕ್ ಬಂದಿರಲ್ಲ ಇವ್ರು ಚಲೋ ಕಾಣತ್ತ ಸೀದಾ ಡ್ಯೂಟಿ ಮಾಡಕ್ಕೆ ಕಾಣತ್ತಾರ ನಿಮಗ
ಏನದ್ರಿ ಹಾಂ
ಈಗ ಅವ್ರಿಗೆ ಮಾಡ್ರಂದ್ರೆ ಮಾಡ್ಬೇಕಾಯ್ತದ ನಾವು.
क्या दीदी दीदी इन्हीं ड्यूटी करेक्ट कर रहे हैं क्या इनका शक्ल देखो कैसा है।
मेरा सेकंड बर्थडे है.
ನಾ ರೈಟಿಂಗ್ ಬರ್ಕೊಡ್ತಾ ಫಸ್ಟ್ ಅಣ್ಣ, ಹಾಸ್ಪಿಟಲ್ ಇವ್ರು ಡ್ಯೂಟಿ ಮಾಡತ್ತಾರ, ನಾ ರೈಟಿಂಗ್ ಬರ್ಕೊಡ್ತಾ ಪೈಲ ನಿಮಗೆ ಮಾಹಿತಿ ಬೇಕಲ್ಲ, ಫಸ್ಟ್ ಇವರಿಗೆ ಎಮ್ ಎಲ್ ಸಿ ಮಾಡ್ಸ್ರಿ.
ತಗೋರಿ.
ಇವ್ರು ಆನ್ ಡ್ರಿಂಕ್ ಡ್ಯೂಟಿ ಮಾಡ್ತಾರ. ನೀವು ಹೇಳಿದ್ರು ಯಾರಿಲ್ಲ ಅನ್ನ ತಿಂದ್ರೆ ಮತ್ತೆ ತಿಂತ್ರಿ?
ಏ ಬಿಟ್ಟಿರ್ತಿದ್ದೇವೆ
ರೊಟ್ಟಿನೇ ತಿಂತಾರಲ್ಲ, ಮೈ ಕೊಂಡು ಡ್ಯೂಟಿ ಮಾಡ್ತೀರಿ. ಏನ್ ಮತ್ತ ಕೊಂಡು ಡ್ಯೂಟಿ ಮಾಡಕ್ ನಿಮ್ಗೆ ಯಾರು ಬಿಟ್ಟಾರ?
ಮುಂದೆ ಆದಲ್ಲ
ಮೆಡಿಕಲ್ ನಾಗೇಶ್ ಮೆಡಿಕಲ್ ಟೆಸ್ಟ್ ಮಾಡೋ.
ಅಣ್ಣ ನಮಸ್ಕಾರ ರೀ ಮೆಡಿಕಲ್ ಟೆಸ್ಟ್ ಮಾಡ್ಸತ್ತ ಸರ್ ರೀ. ಏನಾಯ್ತು ಗೌರ್ಮೆಂಟ್ ಗೌರ್ಮೆಂಟ್ ಹಾಸ್ಪಿಟಲ್ ಬಂದಿದ್ರೆ
ಈಗ ಒಂದು ಗಂಟೆ ಆಯ್ತು ಬರ್ತೀರಿ
ನಿಮ್ಗೆ ಹೇಳ್ತೀನಿ ಬರ್ರಿ ನೀವು ನೀವು ಒಂದು ಡ್ರಿಂಕ್ ಮಾಡಿ ಡ್ಯೂಟಿ ಬಂದ್ರೆ ನೋಡ್ರಿ.
ಹಾ
ಸರ್, ಇವ್ರು ಶಕಲ್ ನೋಡಿದ್ರ
ಹಿಂಗೆ
ರೈಟಿಂಗ್ ಬರ್ಕೊಡ್ತಾ ಸರ್. ಇವ್ರು ಭಾಳ ಸಲ ಆಯ್ತು, ಹೋದ್ ಸಲ ಎರಡ್ ಸಲ ಬಿಟ್ಟಿದೇವ್ ನಾವು ಹಿಂಗೆ. ಹಾ? ನಿಮ್ದು ಯಾರ ಅಡ್ಮಿನಿಸ್ಟ್ರೇಟರ್ ಬಂದ್ರೆ ಶಿಕ್ಷಣ ಸರ್?
ಅಲ್ಲ
ಹಾ? ಏನ ಹೆಂಗ್ ಡ್ಯೂಟಿ ಮಾಡ್ತೀರಿ? ಓಡ್ಕೊಂಡು ಮಕ್ಕೊಂಡು ಬರ್ಬ ಡ್ಯೂಟಿ ನೀವು ಕೈಲಾಗ ಬರ್ಕೊಡ್ಬೇಕು. ನೀವು ಡ್ಯೂಟಿ ಮಾಡೋದಾಗಲ್ಲ ನಮ್ಗೆ ಕುಡಿಯೋದ ಸೋಕದ ನಾವು ಕುಡಿಯೋ ಸಲಕ್ಕೆ ಬದುಕ್ಲತ್ತಿದ್ದೇವೆ ಎದಕ್ ಬಂದ್ರಿ ಡ್ಯೂಟಿ ನೀವು? ಓ ಶರಣಣ್ಣ, ನೀವು ಲ್ಯಾಬ್ ಟೆಕ್ನಿಷಿಯನ್ ಇದ್ರಿ, ನೀವ್ ಯಾಕೆ ಡ್ಯೂಟಿ ಮಾಡ್ತೀರಿ ಇವಾಗ?
ಇಲ್ಲ ಇಲ್ಲ ಬ್ಲಡ್
ನಿಮ್ ದಂಧೆ ನೀವು ಮಾಡ್ರಿ. ನೀವು ನೀವು ಸೈಡಿಗೆ ಬರ್ರಿ. ಅವ್ರಿಗೆ ಪಗಾರ ಕೊಡುತ್ತೆ, ಗೌರ್ಮೆಂಟ್ ನಿಮಗೆ ಪಗಾರ ಕೊಡ್ಬೇಕು. ನಿಮ್ ಡ್ಯೂಟಿ ಅವ್ರಿಗೆ ಯಾಕೆ ಮಾಡಕ್ ಹಚ್ಚಿರಿ ನೀವು?
ಗೌರ್ಮೆಂಟ್ ಗೌರ್ಮೆಂಟ್ ಲೋನ್ ಕೊಡೋದಲ್ಲ.
ಹಾ ಮ ನಿಮ್ ಡ್ಯೂಟಿ ಅವ್ರಿಗೆ ಯಾಕೆ ಮಾಡಕ್ ಹಚ್ಚಿದ್ರಿ ನೀವು? ನಿಮಗ್ ಮಾಡಕ್ ಬರಲ್ಲ.
ನೋಡಿ ಸಹಾಯ ಮಾಡ್ಲಕ್ ಬರ್ತದ.
ಏನ್ ಸಹಾಯ ಮಾಡಕ್ ಬರ್ತದೆ ನೀವು? ಕೊಂಡು ಸಹಾಯ ಮಾಡ್ತೀರಿ ನೀವು. ಹೇಳ್ಬರ್ರಿ ನೀವು ಇಲ್ಲಿ ದಂಧೆ ಮಾಡಕ್ ಆಗಲಿಲ್ಲ ಸರ್. ನಮಸ್ಕಾರ ಸರ್. ಸರ್, ನಾವು ನಿಮ್ ಗೌರ್ಮೆಂಟ್ ಹಾಸ್ಪಿಟಲ್ ಬಂದಿದ್ದೇವೆ ಸರ್. ಇಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಅದ ಸರ್, ಬಾಲಾಜಿ ಅದ ನಿಮ್ಮ ಹೆಸರು?
ಹಾ ಬರ.
ಸರ್, ಹೆವಿ ಡ್ರಿಂಕರ್ ಅದ ಸರ್, ಡ್ಯೂಟಿ ಹೆಂಗ್ ಮಾಡ್ಲಿಕ್ಕೆ ಬಿಟ್ಟಿರಿ ನೀವು ಇಲ್ಲಿ ಸ- ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಬಂದಿತ್ತು ಸರ್. ನಾವೇ ಗೊತ್ತಾಯ್ತು ಸರ್. ಇವರು ಹೋದ್ ಸಲ ನೋಡಿ ನಾವು ಹೋಲ್ ಬಿಡು ಬಿಟ್ಟಿದ ದಿನ ಇದು ಹೆಂಗ್ ಡ್ಯೂಟಿ ಮಾಡಕ್ ಬಿಟ್ಟಿರಿ ಸರ್? ನಿಮ್ ಗಮನಕ್ಕೆ ಬಂದಿಲ್ಲ ಯಾರು ನಿಮ್ಗೆ ಹೇಳಿಲ್ರಿ ಸರ್? ಇಮಿಡಿಯೇಟ್ಲಿ ಬರ್ಬೇಕು ಸರ್, ಪ್ಲೀಸ್. ನೀವು ಬರ್ಬೇಕು ಅಂತ ನಿಮ್ಗೆ ರೈಟಿಂಗ್ ಕೊಡ್ತೇವೆ. ಇವ್ರೇ ಮೆಡಿಕಲ್ ಎಮ್ ಎಲ್ ಸಿ ಮಾಡಿಸ್ಬೇಕು ಫಸ್ಟ್ ರೀ. ಇವ್ರಿಗೆ ಅಂತಂದ್ರೆ ಕಾನೂನು ಕಾನೂನು ಕ್ರಮ ಕೈಗೊಳ್ಳಿ ಸೀದಾ ಸಸ್ಪೆಂಡ್ ಮಾಡ್ಬೇಕು. ಇಲ್ಲಂದ್ರೆ ಸೀದಾ ನಮ್ಮ ಶಾಸಕ ಗಮನ ತರ್ತೀನಿ ನೋಡಿ ಸರ್. ನಾನು ನಾ ಡೇಟು ಸಾಬ್ರಿಗೆ ಹಚ್ತೀನಿ, ನಾನು ಎಮ್ ಎಲ್ ಎ ಸಾಬ್ರಿಗೆ ಲಗೇಜ್ ಸಸ್ಪೆಂಡ್ ಮಾಡಕ್ ಹಚ್ತೀನಿ ನೋಡಿ ಸರ್. ನಾನು ಇವ್ರು ಮೋದಿ ನೋಡ್ರಿ, ಕುಂತು ನಡಿಲಕ್ ಬರಲ್ಲ, ಹೆಂಗ್ ಹೆಂಗ್ ದಂಧೆ ಮಾಡ್ತಾರೆ ಸರ್. ಲಗೇಜ್ ಬರ್ಬೇಕು, ನೀವು ಏನ್ ಮಾಡ್ತಾರೆ ನಂಗೆ ಗೊತ್ತಿಲ್ಲ. ಬರ್ ಸರ್, ಲಗೇಜ್ ಬರ್.
ಹ್ಮ್.
ಡೇಟು ಹಚ್ತೀನಿ ಸರ್ ಲಗೇಜ್.